Science video.
ಶ್ರೀಹೊಂಡದಲ್ಲಿ
Drone Pratap ಎಡವಟ್ಟು.
ಈ ಬ್ರೇಕಿಂಗ್ news ಅಲ್ಲಿರೋರು ಸೆನ್ಸೇಷನ್ news ಆಗಕ್ ಬಂದ್ಯಾರೆ ಅಂತ ಅನ್ನಿಸ್ತಾ ಇದೆ.
ಯಾರಾದ್ರೂ ಪ್ರಪೋಸ್ ಮಾಡಿದಾರಾ?
ಎರಡು ಮದುವೆ ಪ್ರಪೋಸಲ್ಸ್.
Why Bharjari bachelor mister Drone Pratap?
ಹೊಸ ವಿಷಯ ಮಾಡ್ಲಿಕ್ಕೆ ಹಾರ್ಮೋನ್ ರಶ್ ಆಗುತ್ತೆ.
ವಾ ಪ್ರತಾಪ್ ಅವರೇ, ಅಲ್ಲಿ ಹೋಗ್ತಾ ಇರಿ. ಅಯ್ಯೋ, ಇಲ್ಲೇ ನಾಚಿಕೆ.
ಇದಕ್ಕೆಲ್ಲ ನಾಚಿಕೆ ನಾವೆಲ್ಲ ಸೂಸೈಡ್ ಮಾಡ್ಕೋಬೇಕಾಗೈತಿ ಸರ್.
ಹಲೋ ಮ್ಯಾಮ್, ನಮಸ್ತೆ.
ಆಧಾರ್ ಕಾರ್ಡ್ ತಗೊಳಕ್ ಬಂದವರು ಮೊಟ್ಟ ಮೊದಲ ಪವಿ ಅಕ್ಕನ.
ಪವಿ ಅಕ್ಕ.
ಇಲ್ಲಿ H two S O four work ಆಗಲ್ಲ, only one four three work ಆಗುತ್ತೆ.
Science video.
ಶ್ರೀಹೊಂಡದಲ್ಲಿ
Drone Pratap ಎಡವಟ್ಟು.
ಈ ಬ್ರೇಕಿಂಗ್ news ಅಲ್ಲಿರೋರು ಸೆನ್ಸೇಷನ್ news ಆಗಕ್ ಬಂದ್ಯಾರೆ ಅಂತ ಅನ್ನಿಸ್ತಾ ಇದೆ.
ಯಾರಾದ್ರೂ ಪ್ರಪೋಸ್ ಮಾಡಿದಾರಾ?
ಎರಡು ಮದುವೆ ಪ್ರಪೋಸಲ್ಸ್.
Why Bharjari bachelor mister Drone Pratap?
ಹೊಸ ವಿಷಯ ಮಾಡ್ಲಿಕ್ಕೆ ಹಾರ್ಮೋನ್ ರಶ್ ಆಗುತ್ತೆ.
ವಾ ಪ್ರತಾಪ್ ಅವರೇ, ಅಲ್ಲಿ ಹೋಗ್ತಾ ಇರಿ. ಅಯ್ಯೋ, ಇಲ್ಲೇ ನಾಚಿಕೆ.
ಇದಕ್ಕೆಲ್ಲ ನಾಚಿಕೆ ನಾವೆಲ್ಲ ಸೂಸೈಡ್ ಮಾಡ್ಕೋಬೇಕಾಗೈತಿ ಸರ್.
ಹಲೋ ಮ್ಯಾಮ್, ನಮಸ್ತೆ.
ಆಧಾರ್ ಕಾರ್ಡ್ ತಗೊಳಕ್ ಬಂದವರು ಮೊಟ್ಟ ಮೊದಲ ಪವಿ ಅಕ್ಕನ.
ಪವಿ ಅಕ್ಕ.
ಇಲ್ಲಿ H two S O four work ಆಗಲ್ಲ, only one four three work ಆಗುತ್ತೆ.
Excellence, excellence, excellence NEET Academy. one fifty topics, complete concept of biology, chemistry, physics, most simplified methods, easy to understand, hard to forget explanation. All these, all these in Excellence NEET Academy, Vidyaranyapura.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.